ಬುಧವಾರದಿಂದ "ಹಣಿಕಿ ನೋಡ್ಯಾಳ ಹಳ್ಳಕ್ಕ ಕೆಡಿವ್ಯಾಳ" ನಾಟಕ ಪ್ರದರ್ಶನ. ಸಂಕಷ್ಟದಲ್ಲಿರುವ ಕಲಾವಿದರನ್ನು ಪೋಷಿಸಿದರೆ ಕಲೆ, ಸಾಹಿತ್ಯ, ಸಂಗೀತ ಬೆಳೆಯುತ್ತದೆ ಎಂದು ಪ್ರೇಮ ಗುಳೇದಗುಡ್ಡ ಹೇಳಿದರು. ಮಂಗಳವಾರ ಕುಕನೂರು ಪಟ್ಟಣದ ಕೆಇಬಿ ರಸ್ತೆ ಹತ್ತಿರ ಶ್ರೀ ಶಿವಸಂಗಮೇಶ್ವರ ನಾಟಕ ಸಂಘ ಆಶಾಪುರ ಇವರಿಂದ ಶ್ರೀ ಗುದ್ನೇಶ್ವರ ಜಾತ್ರೆಯ ಅಂಗವಾಗಿ ನಿರ್ಮಿಸಿರುವ ಭವ್ಯ ರಂಗಸಜ್ಜಿಗೆಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ನಿಜವಾಗಿಯೂ ಕಲಾವಿದರ ಬದುಕು ನಾವು ಊಹಿಸುದಷ್ಟು ಸುಖಕರವಾಗಿರಲ್ಲ, ಅದರಲ್ಲೂ ನಾಟಕರಂಗದ ಕಲಾವಿದರು ಆರ್ಥಿಕವಾಗಿ ಅಸಬಲರಾಗಿರುತ್ತಾರೆ. ಇಂತಹ ಕಲಾವಿದರನ್ನು ಗುರುತಿಸಿ ಸಾಹಿತ್ಯ ಪ್ರೇಮಿಗಳು, ಸಂಸ್ಥೆಗಳು ಪೋಷಿಸಬೇಕು ಎಂದು ವಿನಂತಿಸಿದರು. ನಂತರ ಮೂರ್ತಿ ಕೊಪ್ಪಳ ಚಲನಚಿತ್ರ ನಟಿ ಗಂಗಾ ನಕ್ಷತ್ರ ಮಾತನಾಡಿ. ಡಿಸೆಂಬರ್ 3 ಬುಧವಾರದಿಂದ "ಹಣಿಕಿ ನೋಡ್ಯಾಳ ಹಳ್ಳಕ್ಕ ಕೆಡಿವ್ಯಾಳ" ನಾಟಕ ಪ್ರದರ್ಶನ ಪ್ರಾರಂಭ ವಾಗುತ್ತಿದ್ದು. ಕುಕನೂರು ಬಾಬಣ್ಣ ಕಲ್ಮನಿ ಹಾಗೂ ಮಂಡಲಗೇರಿ ವೀರಯ್ಯ ಹಿರೇಮಠ ಯಲಬುರ್ಗಾ ವಿವಿಧ ಗ್ರಾಮಗಳಲ್ಲಿ ಕಲಾವಿದರನ್ನು ಹೊಂದಿದಂತಹ ಗ್ರಾಮವಾಗಿದ್ದು. ಕಲಾವಿದರಿಗೆ ಆಶ್ರಯ ನೀಡುವ ಸ್ಥಾನವಾದ ಕುಕುನೂರು ಪ್ರೇಕ್ಷಕರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಕಲಾ ಪ್ರೇಮಿಗಳು ಆಗಮಿಸಿ ನಾಟಕ ಪ್ರದರ್ಶನಗಳನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ನಾಟಕದಲ್ಲಿ ಯಾವುದೇ ಅಶ್ಲೀಲ ಹಾಡು ಮಾತುಗಳು ಇರುವುದಿಲ್ಲ. ಜನಸಾಮಾನ್ಯರು ನಗೆ ಹಾಸ್ಯದಿಂದ ನೋಡುವಂತಹ ಕುಟುಂಬ ಸಮೇತರಾಗಿ ನೋಡುವಂತಹ ನಾಟಕವಾಗಿದ್ದು ನಾಟಕ ನೋಡಿ ಕಲಾವಿದರನ್ನು ಹರಸಬೇಕು ಎಂದು ಹೇಳಿದರು. ಪ್ರತಿದಿನ ಎರಡು ನಾಟಕ ಪ್ರದರ್ಶನಗಳು ಸಂಜೆ 6:15ಕ್ಕೆ ರಾತ್ರಿ 9:30 ಗಂಟೆಗೆ. ಈ ಸಂದರ್ಭದಲ್ಲಿ ಮಾಲಕರು ಪ್ರೇಮ ಗುಳೇದಗುಡ್ಡ, ಮೂರ್ತಿ ಕೊಪ್ಪಳ, ಕಿರಣ್ ಮಂಗಳೂರು, ರಾಜು ಕೊಪ್ಪಳ, ಮ್ಯಾನೇಜರ್ ವಾಮದೇವ ಕೊಟ್ಟೂರು, ಕಲಾವಿದರು ಗಂಗಾ ನಕ್ಷತ್ರ ಬೆಂಗಳೂರು ಚಲನಚಿತ್ರ ನಟರು, ನೇತ್ರಾ ಹಿರೇಮಠ ವಿಜಯಪುರ, ತೇಜಸ್ವಿನಿ ವಿಜಯಪುರ, ಮಹಾಂತಯ್ಯ ಹಿರೇಮಠ ಗುಳೇಬಾಳ್, ಶಿವು ಬ್ಯಾಡಗಿ, ಮಾರುತಿ ಕಂಬಳಿ ಹಾವೇರಿ, ಕರಿಯಪ್ಪ ಶಿರೂರು, ಹನುಮೇಶ ಶಿರೂರು, ಗುರಲಿಂಗಯ್ಯ ತಾಳಿಕೋಟಿ, ಸಂಗಣ್ಣ ಬ್ಯಾಡಗಿ, ವಿಶೇಷ ಸಂಗೀತ ಬಳಗ ಪಂಚು ಯರಗಟ್ಟಿ, ವರುಣ ವಿಜಯಪುರ ಹಾಗೂ ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಆಶಾಪೂರ ಸಂಘದ ಇತರರು ಇದ್ದರು. ನಿರ್ಭಯ ದೃಷ್ಟಿ ನ್ಯೂಸ್, ಸಂಪಾದಕರು ಚನ್ನಯ್ಯ ಹಿರೇಮಠ.
ಅದ್ರ ಲೈಸೆನ್ಸ್ ಕಾರ್ಡ್ಸ್ಗಳೆಲ್ಲ ನಾಟಕ ಅಕಾಡೆಮಿ ಕೊಟ್ಟಾಗ ಅದಾಗನ ನಮ್ಗೆ ಅನುದಾನ ಸ್ಟಾರ್ಟ್ ಆಗುತ್ತೆ.
ನಿಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಿಮ್ಮ ರಂಗಭೂಮಿ ಕಲಾವಿದರಿಗೆ ಈಗ ರಿಟೈರ್ಮೆಂಟ್ ಅಂತ ಇರುತ್ತೆ ಗೌರ್ಮೆಂಟ್ನಾಗ, ನಿಮ್ಮಂಥ ಪ್ರತಿ ತಿಂಗಳು.
2,500 ರೂಪಾಯಿ ಕೊಡ್ತಾರೆ. ಪ್ರತಿ ತಿಂಗಳು 2,500 ರೂಪಾಯಿ ಮಾಡ್ಯಾರ.
ಅದರಿಂದ ಜೀವನ ನಿರ್ವಹಣೆ ಆಗತ್ತಂತ.
ಹೆಂಗಾಗುತ್ತೆ ರೀ ಸರ್?
ಮತ್ತೆ ಈ ಬಗ್ಗೆ
ಸರ್, ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ BP sugar 30 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಲೆಕ್ಕಾಚಾರ. ಅದೇ.
ಈಗ ಈ ಬಗ್ಗೆ ನೀವು ಯಾಕೆ ಹಿರಿಯ ಕಲಾವಿದರು, ಈಗ ರನ್ನಿಂಗ್ ಇರ್ತಕ್ಕಂಥದ್ದು, ಹಿರಿಯ ಕಲಾವಿದರು, ಮಾಲಕರು ಈ ಬಗ್ಗೆ ಸರ್ಕಾರನ ಸ್ವಲ್ಪ ಎಚ್ಚರಿಸ್ಬೋದಿತ್ತಲ್ಲ ನಮ್ಮ ರಂಗಭೂಮಿ ಕಲಾವಿದರು ಹಿರಿಯರಿಗೆ.
ಎಲ್ಲಾರ್ಗೂ ಎಲ್ಲರೂ ಹೇಳ್ಯಾರ ಸರ್. ಜೇವರ್ಗಿ ರಾಜಣ್ಣವ್ರಾಯ್ತು, ಶೇಖ್ ಮಾಸ್ತರ್, ಮಾಜಿ ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ನಮ್ಮ ಶೇಖ್ ಮಾಸ್ತರ್ ಆಗಲಿ, ನಮ್ಮ ಜೇವರ್ಗಿ ಮಾಲಕರು ಆಗಲಿ, ಸಾಲಂಗಿಲ್ಲ ಅಂತೆಲ್ಲ ನಾವು ಫೈಟ್ ಮಾಡೀವಿ.
2,500 ಸಾಲಲ್ಲ ಅಂತ ಹೇಳಿ.
ಎಷ್ಟೋ ಕಂಪ್ನಿ ಮಾಲಕರು ಹೋಗಿ ಮನವಿ ಪತ್ರ ಸಲ್ಲಿಸಿ ಬಂದೀವಿ ಅಲ್ಲಿ.
ಹೇಳಿದ್ರು ಸ್ಪಂದಿಸಿಲ್ಲ.
ಈ ಕೊನೆಯದಾಗಿ.
ತುಂಬಾ ಕಡಿಮೆ.
ಈಗ ಈಗ
ಬಹಳ
ಎಷ್ಟೋ ಜನ
ಅಂತ
ಕಮ್ಮಿ ಇದೆ.
ಈಗ ಕಾಮಿಡಿ ಕಿಲಾಡಿ ಒಳಗೆ ಬಂದಾರಲ್ಲ ಸರ್.
ಎಲ್ಲೋ ಒಂದು ಕೆಲವೊಂದಿಷ್ಟು ಮಂದಿ ಜನ ಅದಾರ.
ಸರ್, ಕಾಮಿಡಿ ಕಿಲಾಡಿ ಒಳಗೆ ಕೆಲವೊಂದು ಜನ ಹರೀಶ್ ಆಗಲಿ, ನೆಕ್ಸ್ಟ್ ಕೆಲವೊಂದು ಜನ ನಮ್ಮ ವೃತ್ತಿ ರಂಗದೊಳಗೆ ಅದಾರ, ದಯಾನಂದ ಆಗಲಿ, ಪಾಪ ಅವ್ರ ಕಲೆಕ್ಷನ್ ಇರ್ಲಿಕ್ಕಂದ್ರೂ ಅವರು ಹಂಗೆ ಹೋಗ್ಯಾರ.
ಇಲ್ಲ, ಇದ್ದದ್ದು ಹೇಳಾಕತ್ತೇನೆ ಯಾಕೆ
ಈ ರಂಗಭೂಮಿಯಿಂದ ಏನು ಹೋಗ್ಯಾರಲ್ಲ
ಕೆಲವೊಂದಿಷ್ಟು ಮಂದಿ ಹಂಗ ಹೋಗ್ಯಾರ,
ಹಂಗ ಹೋಗ್ಯಾರ.
ಸರ್, ರಂಗಭೂಮಿಯಿಂದ ಇದು
ಪೇಮೆಂಟ್ ಇಲ್ಲ ಅಂತ.
ಇತ್ತೀಚಿನ ರಂಗಭೂಮಿ
ಸಿನಿಮಾ ಸ್ಟೇಜ್ಗೆ ಅಲ್ಲಿ ಹೋದವರು ಏನೈತಲ್ಲ, ಅವರು ನಮ್ಮ ಕಷ್ಟಗಳು ಗೊತ್ತಿರ್ತಾವ.
ಹಾಂ,
ಅಲ್ಲ ಗೊತ್ತದ.
ಆಮೇಲೆ ಅವ್ರಿಗೆ ನಮಗ್ ಸಹಾಯ ಮಾಡ್ತಾರೆ. ಇವತ್ತು ಹಿಂಗೈತಿ ಅಂತ ಆ ಕಷ್ಟ ಗೊತ್ತಾಗತ್ತ ಅವ್ರಿಗೆ.
ಕೆಲವೊಂದು ಮಂದಿ ಮತ್ತೆ
ಕಲಾವಿದರಾದವರು ಅಷ್ಟೇ, ಇಲ್ಲಿಂದ ಕಲಾವಿದರು.
ಇಲ್ಲಿ ರಂಗಭೂಮಿಯಿಂದ ಹೋದವರು.
ಹ್ಞೂ ಹ್ಞೂ ಜೂನಿಯರ್ ರಾಜ್ಕುಮಾರ್ ಜೂನಿಯರ್.
ಅಶೋಕ್ ಬಸ್ತಿ ಹಾವೇರಿ ಅವರು ರಸಮಂಜರಿ ಕಾರ್ಯಕ್ರಮ ಮಾಡ್ತಾರೆ ಅವ್ರು.
ಜೂನಿಯರ್ ರಾಜ್ಕುಮಾರ್.
ಹಾಂ, ಜೂನಿಯರ್ ರಾಜ್ಕುಮಾರ್ ಅವರು ಎಷ್ಟು ಕಡೆ ನಮ್ಮ ಪ್ರತಿ ಕ್ಯಾಂಪಿಗೂ ಅವ್ರು ಬಂದಾರ ಸರ.
ಹ್ಞೂ.
ಅವ್ರಂತೂ ಪಾಪ ನಾವು ಎಷ್ಟು ಕೊಡ್ತೀವಿ ತೊಗೊಂಡು ಹೋಗ್ತಿದ್ರು ಅವರು.
ಆಮೇಲೆ ಇನ್ನೊಂದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಂಗಾ ನಕ್ಷತ್ರ ಅಂತ ಹೇಳಿ. ಕುಕುರುವಿನ ಮಹಾಜನತೆಗೂ ಹಾಗೂ ಕಲಾಭಿಮಾನಿಗಳಿಗೂ ನಮ್ಮ ಈ ಸಂಗಮೇಶ್ವರ ನಾಟ್ಯ ಸಂಘದ ಎಲ್ಲ ಕಲಾವಿದರ ಪರವಾಗಿ ಫಸ್ಟ್ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಷಯ ಏನು ಅಂದ್ರೆ, ಬಸ್ ಸ್ಟ್ಯಾಂಡ್ ಆಪೋಸಿಟ್ ಅಲ್ಲಿರೋ
ಕೇಬಲ್
KB ರೋಡಲ್ಲಿ ನಮ್ಮ ನಾಟ್ಯ ಸಂಘ ಇದೆ. ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಆಶಾಪುರ್ ಇವರಿಂದ ಶ್ರೀ ಗುದ್ನೇಶ್ವರ ಜಾತ್ರೆ ಅಂಗವಾಗಿ 3ನೇ ತಾರೀಕು 12ನೇ ತಿಂಗಳು 2025 ಸಂಜೆ 6:15 ಅಣಿಕಿ ನೋಡ್ಯಾಳ ಹಳ್ಳಕ್ಕ ಬಿದ್ದಾಳ. ಅರ್ಥ ಹಣಿಕಿ ನೋಡ್ಯಾಳ ಹಳ್ಳಕ್ಕ ಕೆಡವ್ಯಾಳ. ಅರ್ಥ ತಾಯಿಯ ಋಣ ಮಣ್ಣಿನ ಗುಣ ಅನ್ನೋ ಸುಂದರ ಸಾಮಾಜಿಕ ನಾಟಕವನ್ನ ನಿಮ್ಮ ಕುಕನೂರಿಗೆ ನಾವು ತಗೊಂಡ್ ಬಂದಿದ್ದೀವಿ. ಯಾಕಂದ್ರೆ ನಮ್ಗೆ ಚೆನ್ನಾಗ್ ಗೊತ್ತು, ಕುಕನೂರು ಜನತೆ ಕಲಾಭಿಮಾನಿಗಳಿಗೆ ತುಂಬಾ ಪ್ರೋತ್ಸಾಹ ಮಾಡ್ತಾರೆ. ಕಲಾವಿದರು ಅಂತಂದ್ರೆ ಅವ್ರಿಗೆ ಒಳ್ಳೆ ಗೌರವ ಇದೆ. ಆಮೇಲೆ ಕುಕನೂರು ಗ್ರಾಮ ಹೇಗೆ ಅಂದ್ರೆ ಶಾಂತಪೂರಿತವಾದ ಗ್ರಾಮ, ಕಲಾವಿದರನ್ನ ಎತ್ತಿ ಹಿಡಿಯುವಂತ ಒಂದು ಊರದು. ಹೀಗಾಗಿ ಕುಕನೂರು ಜನತೆಯನ್ನ ನಂಬಿ ಈ ನಾಟಕ ಕಂಪ್ನಿಯನ್ನ ತಂದು ನಾವಿಲ್ಲಿ ಹಾಕಿದೀವಿ. ಕುಕನೂರು ಜನತೆ ಖಂಡಿತ ನಮ್ಮ ಕೈ ಬಿಡಲ್ಲ ಅನ್ನೋ ನಂಬಿಕೆ ನಮ್ಮೆಲ್ಲ ಕಲಾವಿದರಿಗೂ ಇಲ್ಲಿದೆ, ಅದು ನನಗೂ ಇದೆ. ದಯವಿಟ್ಟು ಬನ್ನಿ, ಇದು ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ನಾಟಕ.
ನಮಸ್ಕಾರ, ನನ್ನ ಹೆಸರು ಕಿರಣ್ ಮಂಗಳೂರು ಅಂತ. ಇದು ಕುಕನೂರು ಜಾತ್ರೆಯಲ್ಲಿ ನಾವು ನಾಟಕ ಕಂಪ್ನಿ ಹಾಕಿದ್ದೀವಿ. ಇದು bus stand opposite KB road, Sangameshwara Natya Sangha Ashapur. ಈ ಕಂಪ್ನಿ ನಮ್ಮ ನಾಟಕ ಅಣಿಕಿ ನೋಡ್ಯಾಳ ಹಳ್ಳಕ್ಕ ಕೆಡವ್ಯಾಳ, ಅರ್ಥಾತ್ ತಾಯಿ ಋಣ ಮಣ್ಣಿನ ಗುಣ. ಈ ನಾಟಕದಲ್ಲಿ ಒಳ್ಳೆ ಸಂದೇಶ ಐತಿ. ಹೆಣ್ಣು ಮಕ್ಕಳು ಕುಂತು ನೋಡ್ಬೇಕು ನಾಟಕ, ಆ ಥರ ಐತಿ. ಆನಂತರ ಪ್ರತಿದಿನ 2 ಆಟಗಳು, 9:40 ನೋಡ್ಬೇಕಾದಂಥ ನಾಟಕ 9:15ಕ್ಕೆ, 10:15ಕ್ಕೆ, ಇದು 9:45ಕ್ಕೆ,
6:15.
ಸಾಯಂಕಾಲ 6:15.
ಸಾಯಂಕಾಲ 6:15ಕ್ಕೆ, ರಾತ್ರಿ 9:45, ಪ್ರತಿದಿನ 2 ಆಟ.
ಪ್ರತಿದಿನ 2.